ಸ್ನೇಹಿತರೆ ನಮಸ್ಕಾರ. ಕೇಂದ್ರ ಬಜೆಟ್ನಲ್ಲಿ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. ಹೌದು, PM ಕಿಸಾನ್ ಯೋಜನೆಯ ದುಡ್ಡು ನಾಲ್ಕು ಸಾವಿರಕ್ಕೆ ಏರಿಕೆ ಆಗಿದೆ, ಅಷ್ಟಕ್ಕೆ ಏರಿಕೆ ಆಗಿದೆ. ಹನ್ನೆರಡು ಸಾವಿರ ನಿಮಗೆ ದುಡ್ಡು ವಾರ್ಷಿಕವಾಗಿ ಸಿಗ್ತಾ ಇದೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಮಾಹಿತಿಯನ್ನ ತಿಳಿತಾ ಇದ್ದೀರಿ. ಸ್ನೇಹಿತರೆ, ನಾಲ್ಕು ಸಾವಿರ ಏರಿಕೆ ಆಗಿದೆ, ಆದ್ರೆ ನಮ್ಮ ರಾಜ್ಯದಲ್ಲಿ ಅಲ್ಲ. ಹಾಗಾದ್ರೆ ನಮ್ಮ ರಾಜ್ಯದನ್ನ ಹೊರತುಪಡಿಸಿ ಬೇರೆ ರಾಜ್ಯಗಳಿಗೆ ಯಾಕೆ ಕೇಂದ್ರ ಸರ್ಕಾರ ಏರಿಕೆ ಮಾಡ್ತಾ ಇದೆ? ಹಾಗಾದ್ರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮೋಸ ಮಾಡ್ತಾ ಇದೆ ಕೇಂದ್ರ ಸರ್ಕಾರ? ಈ ರೀತಿ ಪ್ರಶ್ನೆಗಳು ಕೂಡ ಉಂಟಾಗಿರಬಹುದು. ಇಲ್ಲಿ ಕೇಂದ್ರ ಸರ್ಕಾರ ಹೆಚ್ಚಳ ಮಾಡ್ತಾ ಇಲ್ಲ, ರಾಜ್ಯ ಸರ್ಕಾರವೇ ಆ ಒಂದು ರಾಜ್ಯದ ರೈತರಿಗೆ ಹೆಚ್ಚಳ ಮಾಡ್ತಾ ಇದೆ. ಹಾಗಾದ್ರೆ ಯಾವ ರಾಜ್ಯ ಸರ್ಕಾರ ಯಾತಕ್ಕೆ ಹೆಚ್ಚಳ ಮಾಡಿದೆ? ನಮ್ಮ ರಾಜ್ಯದವರಿಗೆ ಹೆಚ್ಚಳ ಮಾಡಬಹುದಾ ಅಥವಾ ಇಲ್ಲವಾ? ಕೇಂದ್ರ ಬಜೆಟ್ನಲ್ಲಿ ಏನಾಯ್ತು? ಹಾಗಾದ್ರೆ PM ಕಿಸಾನ್ ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ನಮ್ಮ ಅಕೌಂಟ್ಗಳಿಗೆ ಬರುತ್ತೆ? ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ. ವರ್ಷಕ್ಕೆ ಹನ್ನೆರಡು ಸಾವಿರ ರೂವಷ್ಟು ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಬರೋದಿದೆ. ಹಾಗಾದ್ರೆ ಬನ್ನಿ ಸ್ನೇಹಿತರ, ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ, ರಾಜ್ಯದ ಎಲ್ಲ ರೈತರು ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಕೇಂದ್ರ ಬಜೆಟ್ನಲ್ಲಿ ನಿಮಗೆ ಏನಾದರೂ ಗುಡ್ ನ್ಯೂಸ್ಗಳು ಸಿಗತ್ತೆ ಅಂತ ಬಹಳಷ್ಟು ರೈತರು ಕಾಯ್ತಾ ಇದ್ರಿ. ಆದರೆ ರೈತರಿಗೆ ಸಂಬಂಧಪಟ್ಟಂತೆ ಇಲ್ಲಿ ಡಿಸಿಷನ್ ತೆಗೆದುಕೊಳ್ಳಬಹುದಾಗಿತ್ತು, PM ಕಿಸಾನ್ ಹೆಚ್ಚಳ ಮಾಡಬಹುದಾಗಿತ್ತು. ಆದರೆ ನಮ್ಮ ರಾಜ್ಯದ ಪರಿಸ್ಥಿತಿಯನ್ನ ಒಂದ್ ಸ್ವಲ್ಪ ನಾವು ಇಲ್ಲಿ ವಿಚಾರಣೆ ಮಾಡೋಣ. ಗ್ಯಾರಂಟಿ ಯೋಜನೆಗಳು ಏನ್ ಬಂದ್ವಲ್ಲ, ಪಿಂಚಣಿ ಯೋಜನೆ ಸರಿಯಾಗಿ ಕೊಡ್ತಾ ಇಲ್ಲ. ಈ ಕಡೆ ಎಲ್ಲದರ ಬೆಲೆಗಳು ಏರಿಕೆ ಆದ್ವು. ಉದಾಹರಣೆಗೆ ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಮೆಟ್ರೋನಲ್ಲಿ ಪುರುಷರಾಗಿರ್ಲಿ, ಮಹಿಳೆಯರಾಗಿರ್ಲಿ, ವೃದ್ಧರಾಗಿರ್ಲಿ, ಸಣ್ಣ ಒಂದು ಮಕ್ಕಳಿರ್ಲಿ, ಎಲ್ಲರಿಗೂ ಕೂಡ ಒಂದು ಬೆಲೆಗಳು ಏರಿಕೆ ಆಗ್ಬಿಡ್ತು ರೈಲ್ವೆಗಳಲ್ಲಿ. ಇನ್ನು ಬಸ್ಗಳಲ್ಲಿ ಪುರುಷರಿಗೆ ಬೆಲೆ ಏರಿಕೆ, ಮಹಿಳೆಯರಿಗೆ ಫ್ರೀ ಆಗಿ ಕೊಡೋದು. ಇದಕ್ಕಿಂದ ಏನರ್ಥ ಆಗತ್ತೆ, ನಮ್ಮಿಂದ ತೆಗೆದುಕೊಂಡು ಸರ್ಕಾರ ನಮಗೆ ರಿಪೀಟ್ ಆಗಿ ಕೊಡ್ತಾ ಇದೆ. ಇನ್ನು ಸಾಕಷ್ಟು ಸಾಲವನ್ನ ಮಾಡ್ಕೊಂಡಿದೆ, ಅಭಿವೃದ್ಧಿ ಕಾರ್ಯಗಳಾಗ್ತಾವ ಅನ್ನುವಂತಹ ಅನುಮಾನ ಇದೆ. ಮುಂದಿನ ಪೀಳಿಗೆಗಳಿಗೆ ಸಾಲ ಹೆಚ್ಚಾಗಿ ರಾಜ್ಯ ಸರ್ಕಾರ ಮಾಡಿದ್ದೆ ಆದ್ರೆ ಮುಂದೆ ಅಭಿವೃದ್ಧಿ ಆಗಬಹುದಾ? ಸಾಲವನ್ನ ತೀರಿಸಲಿಕ್ಕೆ ಮತ್ತಷ್ಟು ಬೆಲೆಗಳು ಏರಿಕೆ ಆಗುತ್ತೆ. ಈ ರೀತಿ ಎಲ್ಲ ವಿಚಾರಗಳು ಬರುತ್ತೆ. ಸೊ ಇದು ಒಂದು ಕಡೆ ಆದ್ರೆ, ಇನ್ನು ಕೆ PM ಕಿಸಾನ್ ಯೋಜನೆಯಲ್ಲಿ ಈಗ ಹತ್ತು ಸಾವಿರ ಕೋಟಿಯಷ್ಟು ರೈತರಿದ್ದೀರಿ, ನಿಮಗೆ ಪ್ರತಿಯೊಂದು ಕಂತಿನಲ್ಲಿ ಇಪ್ಪತ್ತು ಸಾವಿರ ಕೋಟಿಯಷ್ಟು ದುಡ್ಡನ್ನ ಕೊಡಲಾಗತ್ತೆ. ನಾಲ್ಕು ತಿಂಗಳಿಗೊಮ್ಮೆ ಇಪ್ಪತ್ತು ಸಾವಿರ ಕೋಟಿ ಅಂದ್ರೆ ಆ, ಇಲ್ಲಿ ಆರು ತಿಂಗಳಿಗೊಮ್ಮೆ ಅರವತ್ತು ಸಾವಿರ ಕೋಟಿಯಷ್ಟು ದುಡ್ಡು ಕೊಡಬೇಕಾಗತ್ತೆ. ಇನ್ನು ನಾಲ್ಕು ಸಾವಿರಕ್ಕೆ ಏರಿಕೆ ಆಗಿದ್ದೆ ಆದ್ರೆ ಇದರ ಡಬಲು ಇಷ್ಟು ದುಡ್ಡನ್ನ ನಿಮಗೆ ಕೊಡ್ತಾ ಹೋದ್ರೆ ಸರ್ಕಾರ ತಲೆ ಮೇಲೆ ತೊಟ್ಟು ಸಾಲವನ್ನ ಮಾಡಬೇಕಾಗತ್ತೆ. ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗೋದಿಲ್ಲ, ಮತ್ತೆ ಬೆಲೆಗಳ ಏರಿಕೆಯನ್ನ ನಾವು ಕಾಣ್ತೀವಿ. ಸೊ ಇದೆಲ್ಲ ಪರಿಸ್ಥಿತಿ ನಮಗೆ ಬಂದ್ಬಿಡುತ್ತೆ, ನಾವೇ ಪಡ್ಕೊಂಡಿರ್ತೀವಿ, ನಮಗೆ ಬರುತ್ತೆ. ಇದೆಲ್ಲವೂ ಕೂಡ ಅನುಭವಿಸೋದು ನಾವೇ. ಹೀಗಾಗಿ ಎಷ್ಟು ಕೊಡಬೇಕೋ ಸರ್ಕಾರ ಅಷ್ಟೇ ಲಿಮಿಟ್ನಲ್ಲಿ ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಅದನ್ನ ಹೆಚ್ಚಳ ಮಾಡೋದು ಬೇಡ ಅಂತ ನಾವು ಕೂಡ ಬಯಸೋಣ. ಯಾಕಂದ್ರೆ ಹೆಚ್ಚಳ ಮಾಡಿದ್ದೆ ಆದ್ರೆ ಪರಿಸ್ಥಿತಿ ನಿಮಗೆ ನಾನು ಬಿಡಿಸಿ ಹೇಳಿದ್ದೀನಿ ಅಂತ ಅನ್ಕೊಳ್ತೀನಿ, ನಿಮಗೂ ಕೂಡ ಅರ್ಥ ಆಗಿರಬಹುದು. ನಮ್ಮ ದೇಶದ ಬಗ್ಗೆನೂ ಕೂಡ ಚಿಂತನೆ ಮಾಡಬೇಕು, ನಮ್ಮ ಮುಂದಿನ ಪೀಳಿಗೆಗಳ ಬಗ್ಗೆನೂ ಕೂಡ ನಾವು ಚಿಂತನೆ ಮಾಡಬೇಕು, ಅಭಿವೃದ್ಧಿ ಕಾರ್ಯಗಳ ಬಗ್ಗೆನೂ ಕೂಡ ನಾವು ಚಿಂತನೆ ಮಾಡಬೇಕು. ಸೊ ಇಲ್ಲಿ ಇಂತಹ ಫ್ರೀಯಾಗಿ ಸ್ಕೀಮ್ಸ್ಗಳನ್ನು ಕೊಡೋದ್ರ ಬದಲಾಗಿ ಹಾಸ್ಪಿಟಲ್ನಲ್ಲಿ ಒಂದು ದೊಡ್ಡ ದೊಡ್ಡದಾಗಿ ಮಷಿನ್ಸ್ಗಳು, ಫ್ರೀಯಾಗಿ ಎಜುಕೇಷನ್ಸ್ಗಳನ್ನು ಕೊಡೋದು ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ, ಈ ರೀತಿ ಏನಾದರೂ ಹೆಲ್ಪ್ ಮಾಡ್ಬೋದು ಸರ್ಕಾರ. ಇನ್ನೂ ಹೆಚ್ಚಿನವಾಗಿ ಈಗಾಗಲೇ ಕೊಡ್ತಾ ಇದೆ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೊಟ್ಟರೆ ಮತ್ತಷ್ಟು ವಿಷಯ ಬೆಟ್ರು. ನಾನೇನು ಸರ್ಕಾರಕ್ಕೆ ಸಜೆಷನ್ ಏನು ಕೊಡ್ತಾ ಇಲ್ಲ, ನನಗೆ ತಿಳಿದಿದ್ದನ್ನು ನಾನು ಹೇಳಿದೆ. ಇನ್ನು ಅದನ್ನು ಬಿಡಿ, ಸಾಲ ಮಾಡತ್ತೆ ಇದೆಲ್ಲವೂ ಕೂಡ ನಿಮಗೆ ತಿಳಿದಿರಬಹುದು. ಇನ್ನು ಬಿಹಾರ ರಾಜ್ಯದಲ್ಲಿ ಈ ನಾಲ್ಕು ಸಾವಿರಕ್ಕೆ ದುಡ್ಡು ಏರಿಕೆ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಯಾಕೆ ಏರಿಕೆ ಆಗಿಲ್ಲ? ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳಿದಾವೆ ಕಣ್ರಿ. ಇಲೆಕ್ಷನ್ ಪೂರ್ವವಾಗಿ ನಮ್ಮಲ್ಲಿ ಹೇಗೆ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರು, ಬಿಹಾರ ರಾಜ್ಯದಲ್ಲಿ ಬಿಹಾರದ ರೈತರಿಗೆ ಬಿಹಾರದ ಎನ್ ಡಿ ಎ ಸರ್ಕಾರ ನಾವೇನಾದ್ರೂ ಅಧಿಕಾರಕ್ಕೆ ಬಂದಿದ್ದೆ ಆದ್ರೆ ಚುನಾವಣೆಗಿಂತ ಮುಂಚೆ ಹೇಳ್ತಾರೆ, ನಾವು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ ಇದು ಎರಡು ಸಾವಿರ ಕೊಡ್ತಾ ಇದೆ, ನಾವು ಕೂಡ ಎರಡು ಸಾವಿರ ಸೇರಿಸಿ ಕೊಡ್ತೇವೆ ಅನ್ನುವಂತಹ ಒಂದನ್ನ ಇಲ್ಲಿ ಮಾಹಿತಿಯನ್ನ ತಿಳಿಸಿದ್ದಾರೆ. ಹಾಗಾದ್ರೆ ಸ್ನೇಹಿತರೆ, ನಿಮಗೂ ಕೂಡ ಆ ಒಂದು ನಮ್ಮ ರಾಜ್ಯ ಸರ್ಕಾರ ಕೊಡಬಹುದು. ಆದ್ರೆ ಈಗಾಗಲೇ ಸಾಕಷ್ಟು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದೆ. ಅದರಲ್ಲಿ ಹೆಚ್ಚಾಗಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ, ಹೀಗಾಗಿ ಹೊಂದಾಣಿಕೆ ಆಗೋದಿಲ್ಲ. ಇನ್ನು ನಮ್ಮಲ್ಲಿ ಇನ್ನೂ ಹೆಚ್ಚಿನ ಒಂದು ದುಡ್ಡನ್ನ ಕೊಡ್ಬೇಕಂದ್ರೆ ಸಾಕಷ್ಟು ಮತ್ತೆ ಸಾಲ ಆಗತ್ತೆ, ಇದೆಲ್ಲವೂ ಕೂಡ ಬೇಡ. ಹೀಗಾಗಿ ಬಿಹಾರದ ರಾಜ್ಯ ಸರ್ಕಾರ ಅಲ್ಲಿ ಅಧಿಕಾರಕ್ಕೆ ಬಂದಿದೆ, ಎನ್ ಡಿ ಎ ಸರ್ಕಾರ. ಹೀಗಾಗಿ ಬಿಹಾರದ ರೈತರಿಗೆ ಈ ಒಂದು ದುಡ್ಡನ್ನ ಕೊಡ್ತಾ ಇದೆ. ಅಲ್ಲಿಯ ಸರ್ಕಾರ, ರಾಜ್ಯ ಸರ್ಕಾರ ಆ ಒಂದು ರೈತರಿಗೆ ಕೊಡ್ತಾ ಇದೆ. ಕೇಂದ್ರ ಸರ್ಕಾರ ಎರಡೇ ಸಾವಿರ ಕೊಡೋದು, ರಾಜ್ಯ ಸರ್ಕಾರ ಇನ್ನೆರಡು ಸಾವಿರ ಹಾಕಿ ಕೊಡೋದು. ಬಿಡಿಸಿ ಹೇಳಿದ್ದೀನಿ ಅಂತ ಅನ್ಕೊಳ್ತೀನಿ, ನಿಮಗೆ ಅರ್ಥ ಆಗಿರಬಹುದು ಎರಡು ಸಾವಿರ ಯಾಕೆ ಏರಿಕೆ ಆಗಿದೆ ಅಂತ. ಇನ್ನು ಈ ಒಂದು ಇಪ್ಪತ್ತೆರಡನೇ ಕಂತಿನ ಹಣ ಅತಿ ಶೀಘ್ರದಲ್ಲಿ ಜಮಾ ಆಗ್ತಾ ಇದೆ. ಅಂದ್ರೆ ಇದೇ ಫೆಬ್ರವರಿ ಕೊನೆಯ ವಾರದಲ್ಲಿ ಜಮಾ ಆಗ್ತಾ ಇದೆ. ಈ ವಾರದಲ್ಲಿ ಡೇಟ್ ಕೂಡ ಫಿಕ್ಸ್ ಆಗುತ್ತೆ. ನಾನು ಮತ್ತೊಂದು ವಿಡಿಯೋದಲ್ಲಿ ಡೇಟ್ ಫಿಕ್ಸ್ ಆದ ತಕ್ಷಣ ಬಿಡಿಸಿ ಹೇಳ್ತೀನಿ. ಮತ್ತೆ ಏನೇನು ಡಾಕ್ಯುಮೆಂಟ್ಸ್ಗಳನ್ನ ನೀವು ಕ್ಲಿಯರ್ ಆಗಿ ಇಟ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಕೂಡ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ತಿಳಿಸುತ್ತೆ, ಅದನ್ನು ಕೂಡ ಅಲ್ಲೇ ತಿಳಿಸ್ತೀನಿ ನಾನು, ಓಕೆನಾ? ಸೊ ಒಟ್ಟಾರೆಯಾಗಿ ಇದರ ಬಗ್ಗೆ ನಿಮ್ಗೆ ಬಿಡಿಸಿ ಹೇಳಿದ್ದೀನಿ. ಹೀಗೆ ನಿಮಗೆ ಆರು ಸಾವಿರ ವಾರ್ಷಿಕವಾಗಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ದುಡ್ಡು ಜಮಾ ಆಗತ್ತಲ್ವ, ಹಾಗೆ ಇನ್ನು ಮುಂದೆ ಕೂಡ ಜಮಾ ಆಗತ್ತೆ. ಮುಂದಿನ ದಿನಗಳಲ್ಲಿ ಬದಲಾವಣೆ ಆದ್ರೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.